Hi, welcome back to YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ದ್ರಾಕ್ಷಿ ಗೋಡಂಬಿನ ಹುರ್ಕೊತಾ ಇದ್ದೀನಿ, ಯಾವ ಥರ ಅಂತ ನೋಡಿ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ, ಬಾದಾಮಿ, ಪಿಸ್ತಾ ಇವೆಲ್ಲನೂ ನಾನು ಸ್ವಲ್ಪ ಹುರ್ಕೊತಾ ಇದ್ದೀನಿ ತುಪ್ಪದಲ್ಲಿ.
ದ್ರಾಕ್ಷಿ ಗೋಡಂಬಿ ಬರಬೇಕು.
ಅಂದರೆ ತುಪ್ಪದಲ್ಲಿ ಹುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಹಾಗಾಗಿ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ ನಾನು. ಎಣ್ಣೆಲಿ ಬೇಕಾದರೂ ಇದು ಮಾಡ್ಕೊಬೋದು, ಬಟ್ ತುಪ್ಪದಲ್ಲಿ ಮಾಡ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ತುಪ್ಪದಲ್ಲೇ ದ್ರಾಕ್ಷಿ ಗೋಡಂಬಿಯನ್ನು ಹುರ್ಕೊತಾ ಇದ್ದೀನಿ. ಅದು ಸ್ವಲ್ಪ ಎಲ್ಲ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಇಲ್ಲಾಂದರೆ ಬೇಗ ಸಿದೋಗ್ಬಿಡುತ್ತೆ. ನಾನು ಸ್ವಲ್ಪ ಸ್ಟವ್ ಕಡಿಮೆ ಇಟ್ಟಿದ್ದೀನಿ. ಅದರಲ್ಲೇ ಸ್ವಲ್ಪ ಶಾವಿಗೆ ಹಾಕಿದ್ದೀನಿ ನಾನು. ನೋಡಿ, ಶಾವಿಗೆ ಹಾಕ್ಕೊಂಡು ಒಂದೇ ಥರ ತುಪ್ಪದಲ್ಲೇ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ತಾಯಿದ್ದೀನಿ. ಶಾವಿಗೆ ಜಾಸ್ತಿ ಅಂತ ಬೇಯಿಸೋಂಗಿಲ್ಲ. ಸೊ ಹಾಗಾಗಿ ಲೈಟಾಗಿ ನಾನು ಇದು ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಯಾವ ಥರ ಶಾವಿಗೆ ಪ್ಯಾಕೆಟ್ ತೊಗೊಂಬಂದು ಹಾಕ್ತಾಯಿದ್ದೀನಿ ಅಂದರೆ ಅದು ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಶಾವಿಗೆ ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಸ್ವಲ್ಪ ಕೆಂಪಗಾಗಬೇಕು ಶಾವಿಗೆ, ಇಲ್ಲಾಂದರೆ ಚೆನ್ನಾಗಿರಲ್ಲ, ಹಸಿ ಹಸಿಯಾಗಿರುತ್ತೆ. ತುಪ್ಪದಲ್ಲಿ ಸ್ವಲ್ಪ ಕೆಂಪದಾಗಿ ಹುರ್ಕೊಂಬಿಟ್ರೆ ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ತುಪ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಪ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಪ್ಪ ಜಾಸ್ತಿ ತಿನ್ನೋರು ತುಪ್ಪದ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡು ಹುರ್ಕೊಬೋದು. ತುಪ್ಪ ಬೇಕು ಅನ್ನೋರು ಮಾತ್ರ, ತುಪ್ಪನೇ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕ್ಕೊಬೋದು. ಬಟ್ ನಾನು ಜಾಸ್ತಿ ತುಪ್ಪ ನಮ್ಮ ಮನೇಲಿ ತಿನ್ನಲ್ಲ, ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ ನಾನು. ಕೆಂಪಿಗೆ ಹುರ್ಕೊಂಡಿದ್ದೀನೆಲ್ಲ, ಕೆಂಪಗಿದ್ರೆ ಚೆನ್ನಾಗಿರುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ ಈಗ ನಾನು ಹುರ್ಕೊಂಡು. ಈಗ ಅದನ್ನೆಲ್ಲ ಒಂದು ಸೈಡಿಗೆ ಎತ್ತಿಕ್ಕೊತೀನಿ ಹುರ್ಕೊಂಬಿಟ್ಟು. ಯಾಕಂದರೆ ಅದು ಕೆಂಪಗಿದ್ರೆ ಚೆನ್ನಾಗಿರೋದು, ಇಲ್ಲಾಂದರೆ ಚೆನ್ನಾಗಿರೋದು. ಸೊ ಹಾಗಾಗಿ ಇನ್ನೂ ಚೆನ್ನಾಗಿ ಇನ್ನೂ ಸ್ವಲ್ಪ ಹುರಿಬೇಕು, ಹಾಗಾಗಿ ಹುರಿತಾ ಇದ್ದೀನಿ. ಮುಗಿದಾಯಿತು. ಈಗ ನಾನು ಸ್ವಲ್ಪ ಸ್ಟೀಲ್ದು ಅದ್ರ ತಕ್ಕಂಗೆ ಇಡ್ತಾಯಿದ್ದೀನಿ ನೋಡಿ. ಸ್ಟೀಲ್ ಬಟ್ಲು ಇಟ್ಟಿದ್ದೀನಿ, ಸ್ವಲ್ಪ ಬಿಸಿಯಾಗಿದೆ.
ಮನೇಲಿ ಸ್ವಂತ ಹಸು ಇದ್ದರೆ ಹಸು ಹಾಲು ಬೇಕಾದರೂ ಆ್ಯಡ್ ಮಾಡ್ಕೊಂಡು, ಹಸು ಹಾಲು ಹಾಕಿದ್ರೆ ಇನ್ನೂ ತುಂಬ ಪ್ಯೂರಾಗಿರೋ ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನಾವು ಸಿಟಿಯಲ್ಲಿರೋದು, ಹಾಗಾಗಿ ಹಸು ಹಾಲು ನಮಗೆ ಸಿಗುವುದಿಲ್ಲ. ಗುಡ್ ಲೈಫ್ ಹಾಕ್ಕೊತಾ ಇದ್ದೀವಿ ನಾವು. 1 ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ ನಾನು. 1 ಲೀಟ್ರ್ ಹಾಲಿಗೆ ಸ್ವಲ್ಪ ಆಗಲೇ ಒಂದು ಅರ್ಧ ಲೀಟ್ರು, ಈಗ ಒಂದು ಅರ್ಧ ಲೀಟ್ರು. ಈಗ ಅದಕ್ಕೆ ಸ್ವಲ್ಪ ನಾನು ನೀರು ಹಾಕ್ಕೊತೀನಿ. ಅಂದರೆ ನೀರು ಜಾಸ್ತಿ ಹಾಕೋಂಗಿಲ್ಲ, ನಮ್ಗೆ ಎಷ್ಟು ಬೇಕೋ. ನಮ್ಮ ಮನೇಲಿರೋದು 4 ಮೆಂಬರ್ಸು, 4 ಮೆಂಬರ್ಸಿಗೆ ತಕ್ಕಷ್ಟು ನಾನು ನೀರು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪನೇ ಹಾಕ್ತಾರೆ, ಜಾಸ್ತಿ ಏನು ಹಾಕ್ತಾಯಿಲ್ಲ, ಒಂದು ಅರ್ಧ ನೀರು ಹಾಕ್ತಾಯಿದ್ರಷ್ಟೇ. ನೋಡಿ, ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಗಾಯ್ಸ್. ಯಾರೆಲ್ಲ ನನ್ನ ಈ ಗೀತಾ youtube chanal ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ. ಎಲ್ಲ ನನ್ನ ಹಿತಾಶಯಗಳಿಗೆ ತುಂಬ ಹೃದಯದ ವಂದನೆಗಳು. ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿದೆ ನೋಡಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ ನಾನು, ಸಕ್ಕರೆ ಜಾಸ್ತಿ ಹಾಕ್ಕೊತಾ ಇಲ್ಲ. ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಹಾಗಾಗಿ ಸ್ವಲ್ಪ ಬಾದಾಮಿ ಪೌಡ್ರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಾದಾಮಿ ಪೌಡ್ರು ಮೊದಲೇ ಹಾಕ್ತಾಯಿದ್ದೀನಿ, ಲಾಸ್ಟಲ್ಲೂ ಹಾಕ್ಬೋದು, ಇನ್ನೂ ಚೆನ್ನಾಗಿರುತ್ತೆ ಬಾದಾಮಿ ಪೌಡ್ರ್ ಹಾಕೊಂಡ್ರೆ. ನಾನು ಮೊದಲೇ ಹಾಕ್ಕೊತಾ ಇದ್ದೀನಿ. ಹಾಲೀಗ ಸ್ವಲ್ಪ ಕುದಿಬೇಕು ಚೆನ್ನಾಗಿ. ನೋಡಿ, ಬಾದಾಮಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಪೌಡ್ರ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಲು ಚೆನ್ನಾಗಿ ಬಿಸಿ ಕಾಯಬೇಕು. ಹಾಲು ಕಾದಿದೆ ಈಗ ಫುಲ್ಲು. ನೋಡು, ಹಾಲೆಲ್ಲ ತುಂಬಾ ಉಕ್ಕು ಬಂದಿದೆ. ಈಗ ನಾನು ಶಾವಿಗೆ ಹಾಕ್ಕೊತಾ ಇದ್ದೀನಿ ಅದರಲ್ಲಿ. ನೋಡಿ, ಸ್ವಲ್ಪ ಬೇಗ ಬಿಡಬೇಕು ಅದನ್ನು. ಸ್ವಲ್ಪ ಬೇಗ ಬಿಟ್ಟರೆ ಚೆನ್ನಾಗಿರುತ್ತೆ. ಫುಲ್ಲು ಶಾವಿಗೆ ಎಲ್ಲ ನಾನು ಹಾಕೊಂಬಿಟ್ಟೆ. ಯಾಕೆಂದರೆ ಅದು ಸ್ವಲ್ಪ ತುಪ್ಪ ಅದು ಎಲ್ಲ ಇದಿರುತ್ತಲ್ಲ, ಶಾವಿಗೆ ಎಲ್ಲ, ಅದು ಸ್ವಲ್ಪ ಅದು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದಕ್ಕೆ ಡ್ರೈ ಇದು ಮಾಡ್ತಾಯಿದ್ದೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಶಾವಿಗೆ ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಜಾಸ್ತಿ ತುಂಬ ಹೊತ್ತು ಬಿಡೋಂಗಿಲ್ಲ, ಯಾಕಂದರೆ ಗಂಧ ಆಗ್ಬಿಡುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಆ ಥರ ಗಂಧ ಆಗ್ಬಿಟ್ರೆ ತಿನ್ನೋದಕ್ಕೆ ಫುಲ್ಲು ಚೆನ್ನಾಗಿರಲ್ಲ. ನೋಡಿ, ಹಾಗೆ ರೊಟೇಷನ್ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಯ್ ಹಾಯ್, ನೋಡಿ, ಗೀತಾ youtube chanalಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಲೈವಿಗೆ, ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹ್ಞೂ.
ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಯಾರೆಲ್ಲ ನೋಡ್ತಾ ಇದ್ದೀರೋ ನನ್ನ ಹಿತಾಶ್ರೀ ಸ್ನೇಹಿತರಿಗೆ ಹಾಗೂ ನನ್ನ ಬಂಧು ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೂ ಎಲ್ಲರಿಗೂ ಹೇಳ್ತಾ ಇರೋದು, ಒಮ್ಮೆ ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಶಾವಿಗೆ ಪಾಯಸ ಯಾವ ಥರ ಮಾಡುವುದು ಅಂತ. ಫ್ರೀ ಟೈಮಲ್ಲಿ ಯಾವಾಗ ತಿನ್ನಬೇಕು ಅನ್ಸಿದ್ರು ಮಾಡ್ಕೊಳ್ಳಿ. ಸಿಂಪಲ್ಲ ರೆಸಿಪಿಯಾಗಿ ಹೇಳ್ಕೊಡ್ತಾ ಇರೋದು ನಾನು ನಿಮಗೆ. ಜಸ್ಟ್ ಎಲ್ಲ ಮನೆಯಲ್ಲೇ ಸಿಗುತ್ತೆ ಅಂದ್ಕೊತೀನಿ. ಯಾಕಂದರೆ ದ್ರಾಕ್ಷಿ ಗೋಡಂಬಿ ಎಲ್ಲರ ಮನೇಲಿ ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ, ಶಾವಿಗೆನೂ ಇರುತ್ತೆ, ಹಾಲು ಇರುತ್ತೆ. ನಿಮಗೆ ತಿನ್ನಬೇಕು ಅನ್ಸಾಗೆಲ್ಲ ಮಾಡ್ಕೊಳ್ಳಿ. ಕುದೀತಾ ಇದೆ ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಉಕ್ಕು ಬರ್ತಾ ಇದೆ ನೋಡಿ. ತುಪ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
ಮಾಡ್ಬಿಡ್ತೀನಿ ಇವಾಗ.
ತುಪ್ಪ ಮನೇಲೇ ಇತ್ತು, ಬಟ್ ಪ್ಯಾಕೆಟ್ ಸ್ವಲ್ಪ ಇತ್ತು, ಹಾಗಾಗಿ ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ. ಅದು ತುಪ್ಪ ಚೆನ್ನಾಗಿದೆ, ನಂದಿನಿ ತುಪ್ಪ.
ಬಾದಾಮಿ ಪೌಡ್ರ್ ಹಾಕೇ ಇಲ್ಲ ನೀನು.
ಹಾಕಿದ್ವಲ್ಲ ಅಷ್ಟೇ.
ಸ್ವಲ್ಪ ಅದ್ರ ಮೇಲೆ ಅಷ್ಟೇ, ಜಾಸ್ತಿ ಏನಿಲ್ಲ, ಸುಮ್ಮನೆ ಹಾಕ್ತಾಯಿರೋಷ್ಟೇ, ಒಂದು ಸ್ಪೂನ್ ಆಗೋಷ್ಟಷ್ಟೇ.
ಅದು ಸಾಲಿಲ್ಲ.
ತುಪ್ಪ ಹಾಕಿದ್ರೆ ತುಂಬಾ ಘಮ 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 ಸ್ಮೆಲ್ ಬರುತ್ತೆ ನೋಡಿ. ಈಗ ನಾನು ಸ್ವಲ್ಪ ಬಾದಾಮಿ ಬೀಜ ಎಲ್ಲ ಕಟ್ ಮಾಡಿಟ್ಟಿದ್ದೆ, ಬಾದಾಮಿ ಬೀಜ ಪೌಡ್ರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಜಾಸ್ತಿ ಹಾಕ್ತಾಯಿಲ್ಲ, ಲೈಟಾಗಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ವಯಸ್ಸಾಗಿದ್ದಾರೆ, ಸೊ ಹಾಗಾಗಿ ಅವ್ರಿಗೆಲ್ಲ.